Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸಾಕಷ್ಟು ಜನ ರಾಜೀನಾಮೆ ಇಲ್ಲಿ ಕೊಡ್ತಾವ್ರೆ. ಇಲ್ಲಿ ನಮ್ಮ ನೀಲ್ಕಂಠೇಗೌಡರೇ ಹೇಳಿದ್ರು ನನ್ನ ಮೇಲೆ, ಯಾವಾಗ ಹೇಳಿ ಲಾಸ್ಟ್ ನೀಲ್ಕಂಠೇಗೌಡ್ರೆ ಹೇಳಿದ್ರು, ನನ್ನ ಒಂದು ಇಷ್ಟವಾದ ಲೀಡರ್ ನೀಲ್ಕಂಠೇಗೌಡ್ರೆ ಹೇಳಿದ್ರು, ಯಾವಾಗ ಹೇಳಿ? ತಾಲೂರೆಲ್ಲ ಕರ ಗುರು, ಇಂಟರ್ವ್ಯೂ ಮಾಡ್ಬೇಕು, ಸುಮ್ಮನೆ ಇರ್ಬೇಕು ಆಯ್ತಲ್ವಾ? ಊರಲ್ಲಿ ನಮ್ಗೆ ಯಾರಿಗೂ ನಮ್ಮ ಸುಕುಮಾರ್ ಇದ್ರಲ್ಲೇ ನೋಡಿದೆ ನಾನು, ನೋಡಿದೆ. ಮುಳಬಾಗಿಲು ತಾಲೂಕಲ್ಲಿ ಶಾಸಕರು ಏನಾದ್ರು ಮತ್ತೆ ಬಂದ್ರೆ, ಯಾರು ಸಮೃದ್ಧಿ ಮಂಜುನಾಥ್ ಗೆದ್ರೆ ಪ್ರತಿಕ್ಷಣ ರಾಜೀನಾಮೆ ಕೊಡ್ತೀನಿ ಅಂತಂದ್ರು. ಕೊಟ್ರಾ?
ಅವಾಗಿಲ್ಲ, ಬ್ಲಾಕ್ ಇರಲಿಲ್ಲ.
ಕೊಟ್ರಾ? ಅಲ್ಲ, ಕೊಟ್ರಾ ಅಂತ ಹೇಳ್ತಾರಲ್ಲ, ರಾಜಕೀಯ ನಿವೃತ್ತಿ ಅಂದ್ರು, ಕೊಟ್ರಾ?
ರಾಜಕೀಯ ನಿವೃತ್ತಿ.
ಈಗ ಹೇಳ್ತೀನಿ ನಾನು, ಈಗ MP election ಅಲ್ಲಿ ಇಷ್ಟೇ ಯಥೇಚ್ಛವಾಗಿ ನಾವು ಓಟ್ ತಗೊಂಡಿರಲ್ಲ, who is responsibility? ನೀವ ಯಾರು? ನಂಗೆ ಕೇಳಿದ್ನಾ? ನಂಗೆ ಗೊತ್ತು ನೀವು ಕೊಡಲ್ಲ ಅಂತ, ನಾನು ಯಾಕೆ ಕೇಳ್ಬೇಕು?
ರಾಷ್ಟ್ರ
ಜಮೀರ್ ಇವರು ಜಮೀರ್ ಅಹಮದ್ ಹೇಳಿದ್ರು ಆಯ್ತಲ್ಲ, ನಾನು ಒಂದ್ ದಿವಸ ಸೆಕ್ಯೂರಿಟಿ ಗಾರ್ಡ್ ಹಾಕ್ತೀನಂತ. ಆದ್ರ ಇವ್ರೇನೋ ಆವೇಶದಿಂದ ಮಾತಾಡ್ಬಿಡ್ತಾರೆ, ಅದನ್ನ ನಾವು ಕೇಳಕ್ಕಾಗಲ್ಲ. ಯಾಕಂದ್ರೆ ದೊಡ್ಡವರು ಅಂತವ್ರು ಇರ್ಬೇಕು, ನಮ್ಮ ಅಂತ ಮಾರ್ಗದರ್ಶನ ಇದ್ರಾಗೆ ನಾವು ಉದ್ಧಾರ ಆಗೋದು. Neelkanthegowda ಅಂತವ್ರು, ಅಣ್ಣ ಅಂತವ್ರು ಇರ್ಬೇಕು ಕ್ಷೇತ್ರದಲ್ಲಿ. ಅವ್ರೇನ್ ನಮ್ಮ ಎಚ್ಚೆತ್ಕೊಳ್ಳೋ ಮಾರ್ಗದರ್ಶನ ಕೊಡ್ತಾರಲ್ಲ, ಅದ್ರಲ್ಲಿ ನಾವು ಮುಂದೆ ಹೋಗ್ತೀವಿ. ಅವ್ರು ಇರ್ಬೇಕು ಆಕ್ಚುಲಿ, ಅವರಿದ್ದಾಗ ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗೋದು. ಅವ್ರ ರಾಜೀನಾಮೆ ಕೊಡೋದು ಬೇಡ ಅಂತ ನಾನು ಬಯಸ್ಕಿತ್ತು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.